ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮ್ಮ ಮುದ್ದು ಪುಟಾಣಿಗಳ ಕಡೆಯಿಂದ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಕೂಡ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ. ಗೈಸ್, ಇಬ್ಬರು ನಮ್ಮ ಪುಟಾಣಿ ಮುದ್ದು ಮರಿಗಳು ಹೇಗೆ ಕಾಣ್ತಾ ಇದ್ದಾರೆ ಅಂತ ಕಮೆಂಟ್ ಮಾಡಿ. ನಾನು ಈ ಪಾಪುಗೆ ಆನ್ಲೈನಲ್ಲೇ ಬಟ್ಟೆ ತೊಗೊಂಡಿರೋದು, ಇರು ಮಗ್ನೆ. ಸಿರಿಗೂ ಕೂಡ ಆನ್ಲೈನಲ್ಲೇ ತೊಗೊಂಡಿದ್ದೆ. ಸೇಮು ಬ್ಲ್ಯಾಕು ಮತ್ತು ಯೆಲ್ಲೋ ಕಾಂಬಿನೇಷನ್ ಇದೆ ಅಲ್ವಾ, ಹಾಗೆ ಇವಳಿಗೂ ಬ್ಲ್ಯಾಕು ಮತ್ತು ಗ್ರೀನ್ ಕಾಂಬಿನೇಷನಲ್ಲಿ ಒಂದು ತೊಗೊಂಡಿದ್ದೆ. ಬಟ್ ಸಿರಿಗೆ ಸ್ವಲ್ಪ ಹೈಟು ಕಡಿಮೆ ಆಗೋಯ್ತು, ಹಾಗಾಗಿ ಸಿರಿಗೆ ಹಾಕಕ್ಕೆ ಹೋಗಲಿಲ್ಲ. ಇದು ಆಫ್ಲೈನಲ್ಲಿ ತೊಗೊಂಡಿರೋದು. ಹಾಗೆ ಪಾಪುಗೆ ಬಂದು ಇದು ಆನ್ಲೈನಲ್ಲೇ ತೊಗೊಂಡಿದ್ದು. ಹಾಗೆ ನಂದು ಕೂಡ ಆನ್ಲೈನಲ್ಲೇ ತೊಗೊಂಡಿರೋದು.
ಹ್ಮ್.
ಈ ವರ್ಷ ಅಂತೂ ನನಗೆ ಒಂದು ಒಳ್ಳೆ ಬಿಗಿನಿಂಗ್ ಅಂತಲೇ ಹೇಳ್ಬೋದು. ಬೆಳಿಗ್ಗೆ ಬೆಳಿಗ್ಗೆನೆ ಪ್ರಸನ್ನ ಅವರು ಬಂದರು. ಇದ್ರು ನೆನ್ನೆ ಎಲ್ಲ ಫುಲ್ ವರ್ಕ್ ಇತ್ತು, ನಾಳೆನೂ ಕೂಡ ಇದೆ. ಹಾಗಾಗಿ ಮಾರ್ನಿಂಗ್ ಬೇಗನೆ ಬಂದುಬಿಟ್ಟು ತಿಂಡಿ ಮಾಡಿಕೊಂಡು ಮತ್ತು ಊಟನೂ ಮುಗಿಸ್ಕೊಂಡು, ಅದೇ ನಾನು ಹೇಳ್ತಿದ್ನಲ್ಲ ನಮ್ಮ ಅಮ್ಮ ಅಂದರೆ ನಮ್ಮ ಅತ್ತೆಗೆ ಸ್ವಲ್ಪ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು, ಸೊ ಅದನ್ನು ನೋಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಅವರು ಕೂಡ ಹೋಗಿದ್ದಾರೆ. ನಾಳೆನೂ ವರ್ಕ್ ಇದೆ, ಇವತ್ತೇ ಹೊರಟ್ಬಿಡ್ತಾರೆ. ಸೊ ಈ ರೀತಿ ಒಂದೇ ದಿನದಲ್ಲಿ ಇಲ್ಲಿಗೆ ಬಂದು ಅಲ್ಲಿಗೆಲ್ಲ ಹೋಗಿ ಸುತ್ತಾಡ್ಕೊಂಡು ಹೋಗ್ಬೇಕಂದ್ರೆ ಸಿಕ್ಕಾಪಟ್ಟೆ ರಿಸ್ಕ್ ಆಗುತ್ತೆ. ಎಸ್, ನಮ್ಮ ಮುದ್ದು ಮರಿಗಳು ಇವಾಗ ಮಲಗಿದೆದ್ರು. ಆ್ಯಕ್ಚುಲಿ ನಾನು ಇವರಿಬ್ರಿಗೂ ಬೆಳಗ್ಗೆನೇ ರೆಡಿ ಮಾಡಿದ್ದೆ, ಒಂದು ಹನ್ನೊಂದು ಗಂಟೆ ಆ ಟೈಮಲ್ಲೇ ರೆಡಿ ಮಾಡಿ, ಅದಕ್ಕೆ ಸ್ವಲ್ಪ ಇವಳ್ದು ಫ್ರೆಶ್ನೆಸ್ ಎಲ್ಲ ಹೋಗ್ಬಿಟ್ಟೈತೆ, ನಂದು ಕೂಡ. ಅದೆಲ್ಲ ಪ್ರಸನ್ನ ಅವರೆಲ್ಲ ಹೋದರು, ನಾ ಇವರೆಲ್ಲ ಒಂದು ಸ್ವಲ್ಪ ಟೈಮ್ ಮಲ್ಕೊಬಿಟ್ಟಿದ್ರು, ಹಾಗಾಗಿ ಫ್ರೆಶ್ ಫ್ರೆಶ್ನೆಸ್ ಎಲ್ಲ ಹೋಗ್ಬಿಟ್ಟೈತೆ. ಸೊ ಇಷ್ಟು ವರ್ಷ ಹೆಂಗಾಗ್ತಿತ್ತು ಅಂದರೆ, ನಾನು ಇನ್ನು Siri ಹುಟ್ಟೋಕ್ಕಿಂತ ಮುಂಚೆ ನಾನು ಒಬ್ಬಳೇ ಇರ್ತಾ ಇದ್ದೆ ಅಲ್ವಾ, ಅವಾಗ ನನಗೆ ಸಂಕ್ರಾಂತಿ ಹಬ್ಬ ಅಂದರೆ ಒಂಥರ ಫುಲ್ಲು ಗ್ರ್ಯಾಂಡ್ ಹಬ್ಬ ಹಬ್ಬ ಆ ಥರ ಇತ್ತು. ಇನ್ನು Siri ಹುಟ್ಟಿದ ಮೇಲೆ ನಂದು ಸ್ವಲ್ಪ ಹವಾ ಕಡಿಮೆ ಆಯಿತು, ಅವಳದು ಜಾಸ್ತಿ ಆಯಿತು. ಸೊ ಇವಾಗ ಮೂರು ನಾಲ್ಕು ವರ್ಷದಿಂದ ಇವಳಿಗೆ ರೆಡಿ ಮಾಡೋಣ, ಇವಳಿಗೆ ತೊಗೊಳ್ಳೋಣ ಇದೇ ಆಗಿತ್ತು. ಸೊ ಈ ವರ್ಷ ಈ ಮುದ್ದು ಪುಟಾಣಿ ಬಂದಿದೆ, ಈಗ ಇವರಿಬ್ಬರದ್ದೇ ಹವಾ ಆಗ್ಬಿಟ್ಟೈತೆ, ನಂದೆಲ್ಲ ಏನೂ ಇಲ್ಲ, ಬರೀ ಇವರಿಬ್ಬರದೇ ಹವಾ. ಹಾಗೆ ನಾನು ಈ ಡ್ರೆಸ್ದು ಮತ್ತು ಜ್ಯುವೆಲರೀಸ್ದೆಲ್ಲ ಲಿಂಕ್ನ ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿರ್ತೀನಿ. ಸದ್ಯಕ್ಕೆ ಇವಾಗ ನೀವು ತೊಗೊಳಕ್ಕಾಗಲ್ಲ, ನೆಕ್ಸ್ಟ್ ಏನಾದರೂ ಯಾವುದಾದ್ರೂ ಹಬ್ಬಗಳಿಗೆ ಏನಾದ್ರು ತೊಗೋಬೇಕು ಅಂದರೆ ಒಂದ್ಸರಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬಂದಿದೆ. ಸೊ ಇವಾಗ ಟೈಮ್ ಬಂದು ಐದು ಗಂಟೆ ಆಗಕ್ಕೆ ಬಂತು. ನಮ್ಮನೆ ಇನ್ನೂ ಹಬ್ಬ ಸ್ಟಾರ್ಟ್ ಆಗಿಲ್ಲ, ಬೆಳಗ್ಗೆನೇ ಸ್ಟಾರ್ಟ್ ಆಯಿತು, ಆ್ಯಕ್ಚುಯಲ್ ಆಗಿ ಇವಾಗ ಸ್ಟಾರ್ಟ್ ಆಗ್ತಾಯಿದೆ. ಸೊ ಇವಾಗ ಇವರಿಬ್ಬರನ್ನು ಕೂರಿಸ್ಬಿಟ್ಟು ಫಲ ಎರಿಬೇಕಲ್ಲ, ಸೊ ಅದನ್ನು ನಾವು ನಮ್ಮ Siri ಹುಟ್ಟಿದಾಗಿಂದ ನಾಲ್ಕು ವರ್ಷದಿಂದನೂ ಮಾಡ್ಕೊತ ಬಂದು ಬರ್ತಾನೆ ಇದ್ದೀವಿ. ಸೊ ಈ ವರ್ಷವೂ ಕೂಡ ಇಲ್ಲಿ ಅರೇಂಜ್ಮೆಂಟ್ಸ್ ಮಾಡಿದ್ದೀವಿ. ಸೊ ಬನ್ನಿ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ
ಅಮ್ಮ, ನಾನು ಹೊಸ ಚೇರು.
ನೋಡಿ. ಈ ರೀತಿ ಇದು ಕೂಡ ನಾನು ಸ್ಕ್ರೀನ್ನ ಬುಕ್ ಮಾಡೇ ತೊಗೊಂಡಿದ್ದು ಆನ್ಲೈನಲ್ಲಿ. ಸೊ ಇದೊಂದು ಚೆನ್ನಾಗಿರುತ್ತೆ ಸ್ಪೆಷಲ್ ಆಗಿ ಅಂತ ಹೇಳ್ಬಿಟ್ಟು. ಸೊ ಇದನ್ನೊಂದು ಇಬ್ರಿಗೂ ಹಾಗೆ ಚೇರು ಕೂಡ ತರ್ಸ್ಕೊಂಡಿದ್ದೀನಿ. ಅದೇನಾಯಿತು ಅಂದರೆ ಆ್ಯಕ್ಚುಲಿ ಅದು ಡಾರ್ಕ್ ಬ್ಲೂ ಇದೆಯಲ್ಲ, ಅದು ಫಸ್ಟು ನಮ್ಮ ಸಿರಿಗೆ ತೊಗೊಂಡಿದ್ದು ಒಂದು ಮೂರು ನಾಲ್ಕು ವರ್ಷನೇ ಆಯಿತು. ಇದೊಂದು ಲೈಟ್ ಬ್ಲೂ ನೆನ್ನೆ ಮೊನ್ನೆ ಹೋಗಿ ತೊಗೊಂಡು ಬಂದೆ, ಇದು ಸ್ವಲ್ಪ ಲೈಟ್ ಕಲರ್ ಆಗೋಯ್ತು. ಇರಲಿ ಪರವಾಗಿಲ್ಲ, ಒಟ್ಟಿನಲ್ಲಿ ಎರಡು ಚೇರ್ ಬೇಕು ಇಬ್ರಿಗೆ ಕೂರ್ಸೋದಕ್ಕೆ ಅಂತ ಹೇಳ್ಬಿಟ್ಟು ಇವಾಗ ಇಬ್ರು ಕಂದಮ್ಮಗಳನ್ನ ಕೂರಿಸ್ಬಿಟ್ಟು ಫಲ ಎರಿಬೇಕು. ಇವಾಗ ಮುದ್ದು ಮರಿ ಕೂರುತ್ತಾ ಏನು ಮಾಡೋಣ?
ವರಿಕೋ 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 ಪಾಪು.
ಈ ರೀತಿ ಪ್ಲ್ಯಾನ್ ಮಾಡ್ಕೊಂಡಿದೀವಿ. ಇವಳಿಗೆ ಕೂರಕ್ಕಾಗಲ್ಲ. ಆ್ಯಕ್ಚುಲಿ ನಾವು ಕೆಳಗಡೆ ಹಾಕಿದ್ರೆ ಮಣೆ ಏನಾದರೂ ಇಟ್ಬಿಟ್ಟು ಕೆಳಗಡೆ ಕೂರಿಸಿದ್ರೆ ತುಂಬ ಚೆನ್ನಾಗಿ ಬರ್ತಿತ್ತು. ಬಟ್ ಪಾಪುಗೆ ಕೂರಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಈ ರೀತಿ ಮಾಡ್ಕೊಂಡಿದೀವಿ. ನೋಡಿ ಇವಾಗ ಎಷ್ಟು ಮುದ್ದ ಕಾಣಿಸ್ತಿದ್ರೆ ಬಿದ್ದೆ ಹೋಗ್ಬಿಡುತ್ತೆ. ಆಮೇಲೆ ಕೂರ್ಸೋಣ. ಮಾಡಿ ಈಗ.
ಏನ್ ಕುಂಕುಮ ಬೇಡನಾ ಇಬ್ರಿಗುವೆ?
ಹಾಂ ಹಾಂ
ಇಡ್ಕಲೆ
ಇಡ್ತೀನಿ.
ಚೆನ್ನಾಗಿ ಕಸ್ಕೊತಾರ.
ಬೇಗ ಬೇಗ ಮಾಡಿ.
ಇನ್ನೇನ ಇನ್ನೇನ್ ಮಾಡ್ಬೇಕು ಈಗ?
ನೋಡುವ, ಅವ್ರು ನೋಡುವ, ಅವ್ರು ನೋಡುವ.
ಹಾಂ
ಇನ್ನೇನ
ಹಾಂ, ಹಾಕು.
ಸೀರೆ ಹಾಕಲಿಕ್ಕೆ ನೋಡ್ತಾಳ.
ಹಾಕಿ ಈಗ, ಹಾಕಿ ಈಗ,
ಒಂದೊಂದು ಹಾಕಳಕಿ ಸಾಕು ಇಬ್ರು.
ಹಾಕಿ ಪರವಾಗಿಲ್ಲ. ಹಾಂ
ಅವಳಿಗೆ
ಸಾಕಲೇ. ಹ್ಞೂ, ಅವಳಿಗಾಗಿ.
ಹಾಂ ಸಿರಿ ಇಲ್ಲಿ ನೋಡು ಮಗನೆ.
ಖುಷಿ ಆಗೋದ್ಲು.
ಸಾಕು ಸಾಕು, ಜಾಸ್ತಿ ಆಗ್ತಾರೆ ಅಜ್ಜಿ.
ಹಾಂ ಸೂಪರ್.
ಅಜ್ಜಿ ಜಾಸ್ತಿ ಆಗ್
ಹ್ಞೂ, ಮೇಕ್ ಇಕ್ಬೇಕಾಯ್ತು, ನಾವ್ ಇಕ್ಕಂಗೆ ಇಕ್ಬೇಡ್ದು ಮಕ್ಕಳು.
ಹ್ಞೂ
ಅವಳಿಗೆ ಸರಿಯಾಗಿ ಇವಳಿಗೇನ
ಹಿಂಗೆ ಇಕ್ಬೇಕಾಯ್ತು.
ಮೇಲೆ ಇಡಬೇಕಾಗಿತ್ತು. ಅಯ್ಯೋ ಬಿಡಿ ಪರವಾಗಿಲ್ಲ, ಲಾಸ್ಟಲ್ಲಿ ಹೋಗ್ಸ್ಕೊಳ್ಳ.
ಬಿಡಮ್ಮ, ಏನೈಕಿಲ್ಲ.
ಕೀರ್ತಿ ನಾವು ಅಮ್ಮನೂ ಬರಲಿ,
ಮುದ್ದಮ್ಮ
ಹ್ಞೂ, ಬತ್ತೈತೆ.
ಇನ್ನೊಂದು ಸ್ವಲ್ಪ ಹಿಂದಕ್ಕೆ ಬಾ.
ಮುದ್ದಮ್ಮ ನಾನು ಮಾಡೋಣ
ಏನಿಲ್ಲ, ಬತ್ತೈತೆ.
ಮುದ್ದಮ್ಮ.
ನೆಕ್ಸ್ಟ್ ಹೋಗಿ.
ಬನ್ನೀಗ
ಬನ್ನಿ ಬನ್ನಿ.
ಹಂಗೆ
ಏ
ಕುಂಕುಮ
ಅಳ್ಸ್ಬಿಡೋಣ.
ಅಳಿಸ್ಬಿಡಣ.
ಇರಿ ಬುಡಿ ಬುಡಿ, ಲಾಸ್ಟಲ್ಲಿ ಅಳ್ಸೋಣ.
ಏ ಬೇಡ ಇರಮ್ಮ.
ಹೆಂಗಿದ್ರು ಈಗ ಬಿಡಿದ್ದೀರ,
ಅಳಿಸ್ಬಿಟ್ಟು ಮ್ಯಾಕ್ ಇಕ್ಬೋದಾಯ್ತು.
ಪರವಾಗಿಲ್ಲ ಬಿಡಿ.
ಅವ್ರು ಚೆನ್ನಾಗಿ ಇಕ್ಕಿದ್ರು.
ಹಾಂ, ಅವಳಿಗೆ ಇಟ್ಟೆ ಇವಳಿಗೆ.
ಇನ್ನೂ ಸಿಂದಕ್ಕೆ ಬಾ ಕೀರ್ತಿ, ಕಟ್ ಅವರು ಹೋಗ್ಬಿಡ್ತಾರೆ.
ಏನಿಲ್ಲ ಮತ್ತೆ.
ಹ್ಞೂ ಆಜ್
ಹ್ಞೂ,
ಏನವ ಅಜ್ಜು?
ಹಂಗಂತೈತೆ.
ಬನ್ನಿ.
ಹಾಂ, ಹಾಕಿ ಒಂದು ಹಾಕಳ
ಒಂದ್ ಸ್ವಲ್ಪ. ಹಾಂ.
ಹಾಂ ಹಾಂ ಮುದ್ದಮ್ಮ.
ಬಾಂಡಿ ಫೋಟೋಗೆ. ಹಾಂ,
ಹ್ಞೂ
ಹಾಂ, ಹೋಗಿ ಬನ್ನಿ.
ಅಂಕಿತ ಹೋಗು.
ನಮ್ಮ ಹೆಣ್ಣು ಮದುವೆ ಹೆಣ್ಣು ಕಣ,
ಹ್ಞೂ
ಹಾಂ, ಅದು ಅದು ಮದುವೆ ಎಣ್ಣೆಯ.
ಗಂಗಾ ಕೂತವಳೆ. ಅದೇ ಮೊದ್ಲು ಕೆಳಗೆ ಹೆಂಗ್ ಕೂತಿದ್ಲು ಗೊತ್ತಾ?
ಬಂಗಾರ ಹೇಳ್ದಂಗೆ ಕೇಳುತ್ತೆ.
ಹ್ಞೂ, ಅವ್ರ ಅತ್ತೆ ಸರಿಯಾಗಿ ಇಕ್ಕದ್ಲು ಈಗ.
ಓ ಫುಲ್ ಆಗೋಯ್ತು, ಹಣೆ ತುಂಬ ಎಲ್ಲ ಬರೀ ಕುಂಕುಮನೇ ಆಗೋಯ್ತು ಬಂಗಾರಕ್ಕೆ.
ಹ್ಞೂ,
ಆ ಸಾಕು ಅಯ್ಯ
ಅತ್ತ ಬಳ್ಕೊಬಿಡ್ತು.
ಕಂತಮ್ಮ.
ಓ ನಮ್ ಸಿರಿಗೆ ಸರಿ ಆಯ್ತು.
ಹಾಂ, ಇವಳಿಗೆ ಕೆಳಗೆ ಇಟ್ಬಿಟ್ಟೆ.
ಹೋಗ್ಲಿ ಬಿಡು.
ಏ ಒಂಚೂರು ಹಾಕುವ.
ರೀತು
ಏ ಕಣ್ಣು.
ಇತ್ಲಾಗ ತಿರ್ಕ ಸಿರಿ.
ಓ ಓ ಹಂಗೆ
ಇಲ್ಲಿ ನೋಡು,
ಈ ಕಡೆ ನೋಡುವ.
ಹಂಗೆ
ನಾನು ನೋಡ್ತಾ ನಿನ್ನೆ ಆರತಿ ಮಾಡಿದ್ದಿಲ್ಲ.
ಹ್ಞೂ.
ಬಂಗಾರ.
ಎಸ್ ಗೈಸ್, ನಮ್ಮನೆ ಸಂಕ್ರಾಂತಿನ ನಾವು ಈ ರೀತಿ ಸೆಲೆಬ್ರೇಟ್ ಮಾಡ್ತೀವಿ. ನಮಗೆ ಇದೊಂದೇ ಹಬ್ಬ ಅಂತಲ್ಲ, ಎಲ್ಲ ಹಬ್ಬಗಳು ಕೂಡ ಸ್ಪೆಷಲ್ಲೇ. ಯಾಕೆ ಅಂದರೆ ನಮ್ಮ ಮುದ್ದು ಪುಟಾಣಿಗಳಿಂದ ಎಲ್ಲ ಕೂಡ ಸ್ಪೆಷಲ್ಲೇ. ಎಸ್ಪೆಷಲಿ ನಮ್ಮ ರೀತಿ ಬಂದಮೇಲಂತೂ ಇನ್ನು ಡಬಲ್ ಸ್ಪೆಷಲ್ ಅಂತಲೇ ಹೇಳ್ಬೋದು. ಸೊ ಮತ್ತು ನನಗೆ ನಮ್ಮ ಸಿರಿನ ನೋಡಿದ್ರೆ ಹೆಂಗನ್ಸುತ್ತೆ ಅಂದರೆ, ಯಪ್ಪ ನಮ್ಮ ರೀತಿ ಥರ ಇದ್ದಿದ್ದು ನೆನಪು ನನಗೆ. ಇನ್ನು ನೋಡಿದ್ರೆ ಆಲ್ರೆಡಿ ಇವಾಗ ಇಷ್ಟು ಉದ್ದ ಬೆಳೆದು ಇಷ್ಟು ದೊಡ್ಡವಳಾಗಿ ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಿದ್ದಾಳೆ. ಅದರಲ್ಲೂ ಇವತ್ತಂತೂ ಒಂಥರ ದೊಡ್ಡ ಹುಡುಗಿ ಥರನೇ ಅನಿಸ್ತಿದ್ದಾಳೆ, ಚಿಕ್ಕ ಮಗು ಥರನೇ ಅನಿಸ್ತಿಲ್ಲ. ನನಗಂತೂ ನೋಡಿದ್ರೆ ತುಂಬ ಖುಷಿ ಆಗ್ತಿತ್ತು. ಮತ್ತು ಏನೋ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿ ಕಾಣಿಸ್ತಾ ಇದ್ಲು ಇವತ್ತು. ಮತ್ತು ಇವಾಗ ನನಗೆ ಈ ಥರ ಅನಿಸುತ್ತಲ್ವ ನನ್ನ ಮಕ್ಕಳನ್ನ ನೋಡಿದ್ರೆ, ನಮ್ಮ ಅಪ್ಪ ಅಮ್ಮಂಗೆ ಹೆಂಗೆ ಅನಿಸುತ್ತೆ ಅಂದರೆ, ನಾನು ಈ ರೀತಿ ಪುಟಾಣಿಯಾಗಿದ್ದು ಇಷ್ಟು ಉದ್ದ ಬೆಳೆದು ನನಗೆ ಆಲ್ರೆಡಿ ಇಬ್ಬರು ಪುಟಾಣಿಗಳು ಅಂದರೆ ಅವ್ರಿಗೆ ಇನ್ನೆಷ್ಟು ಖುಷಿ ಆಗುತ್ತೆ ಅಲ್ಲ. ಸೊ ಹಿಂಗೇನೆ ಲೈಫ್ ಮೂವ್ ಆನ್ ಆಗೋದು. ಗಾಯ್ಸ್, ಈ ವರ್ಷ ನಾವು ಈ ರೀತಿ ಕಾರ್ಡ್ ಮಾಡಿಸ್ಕೊಂಡಿದ್ದೀನಿ. ಫಸ್ಟು ನಾನು ಚಿಕ್ಕವಳಾಗಿದ್ದಾಗೆಲ್ಲ ಕೇಳ್ತಾ ಇದ್ದೆ, ಈ ಥರ ಕಾರ್ಡ್ ಮಾಡ್ಸೋಣ ಮಾಡ್ಸೋಣ ಅಂದ್ಕೊಂಡು ಅವಾಗೆಲ್ಲ ಮಾಡ್ಸೋಕ್ಕೆ ಹೋಗಿರಲಿಲ್ಲ. ಆಮೇಲೆ Siri ಹುಟ್ಟಿದ ಮೇಲೂ ನನಗೆ ಅಷ್ಟು ಫ್ಲಾಶೇ ಆಗಿರಲಿಲ್ಲ. ಬಟ್ ಈ ರೀತಿ ಮಾಡಿಸ್ಬೇಕು ಅಂತ ಅವಾಗಿಂದ ನನಗೆ ನಾನು ಚಿಕ್ಕವಳಾಗಿದ್ದಾಗಿಂದನೂ ಆಸೆ ಇತ್ತು. ಈ ವರ್ಷ ಮಿಸ್ ಮಾಡ್ಕೊಳ್ಳೋದು ಬೇಡ, ಇಬ್ಬರು ಇದ್ದಾರಲ್ಲ ಹೆಂಗೋ ಚೆನ್ನಾಗಿರುತ್ತೆ. ನಮ್ಮ ರೀತಿ ಬೇಬಿ ಫಸ್ಟ್ ಸಂಕ್ರಾಂತಿ ಇದು ಅಂತ ಹೇಳ್ಬಿಟ್ಟು ಇದನ್ನು ಮಾಡಿಸ್ಕೊಂಡ್ವಿ. ಇವಳಿಗಂತೂ ಫುಲ್ ಸೆಕೆ ಆಗ್ಬಿಟ್ಟೈತೆ, ನನಗೂ ಫುಲ್ ಸೆಕೆ ಐತೈತೆ. ಇವಾಗ ಇನ್ನೇನು ಜನ್ವರಿ ಒಂದು ಅರ್ಧ ತಿಂಗಳು ಮುಗ್ದೋಯ್ತಲ್ವ, ಇನ್ನು ಸೆಕೆ ಸ್ಟಾರ್ಟ್ ಆಯಿತು ನೋಡಿ. ಇನ್ನು February, March, April, May full ಮನೆ ಒಳಗಡೆನೇ ಇರೋಕ್ಕಾಗಲ್ಲ, ಅಷ್ಟೊಂದು ಸ್ಟಾರ್ಟ್ ಆಗುತ್ತೆ. ಇವಾಗ ಇವಳಿಗೂ ಕೂಡ ಹಂಗೆ ಹಂಗೆ ಆಗ್ಬಿಟ್ಟೈತೆ ಈ ರೀತಿ ಬಟ್ಟೆಗಳು ಹಾಕಿದ್ರೆ. ಆಮೇಲೆ ಮತ್ತೆ ಇವಳಿಗೆ ಹೆಂಗೆ ಆಗ್ತಾಯಿದೆ ಅಂದರೆ, ಹೊಸ ಬಟ್ಟೆ ಹಾಕಿದ್ರೆ ಸಾಕು ಅಳಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಸುಮಾರು ನಾವು ಒಂದು ಒನ್ ಮಂತಿಂದನೂ ನೋಡ್ತಾ ಇದ್ದೀವಿ. ಒನ್ ಮಂತ್ ಫೋಟೋಶೂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ ನೋಡಿ, ಅವಾಗಿಂದನೂ ಅಷ್ಟೇ ಹಿಂಗೆ ಇವಳು ಹೊಸ ಡ್ರೆಸ್ಸು ಅಂದರೆ ಈಗ ಟೀ ಶರ್ಟು ಚಡ್ಡಿ ಪ್ಯಾಂಟ್ ಬರುತ್ತಲ್ಲ ಆ ಥರದ್ದು ಹಾಕಿದ್ರೆ ಅಳಲ್ಲ. ಈ ರೀತಿ ಸ್ವಲ್ಪ ಚೆನ್ನಾಗಿರೋದೆಲ್ಲ ಹಾಕ್ಬಿಟ್ರೆ ಅಳು ಸ್ಟಾರ್ಟ್ ಮಾಡಿಬಿಡ್ತಾಳೆ. ಅದೇನೋ ಗೊತ್ತಿಲ್ಲ. ಮಧ್ಯಾಹ್ನನೂ ಹಂಗೆ ಮಾಡಿದ್ಲು. ಮಧ್ಯಾಹ್ನ ಹಾಕಿ ರೆಡಿ ಮಾಡಿದ್ವಾ, ಹಾಕಿದ ಐದು ನಿಮಿಷ ಅಷ್ಟೇ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು. ಅವಾಗೆಲ್ಲ ಬಿಚ್ಚಿಟ್ಬಿಟ್ಟಿದೆ. ಮತ್ತು ಇವಾಗ ಸಂಜೆ ಮೇಲೆ ಸ್ವಲ್ಪ ಟೈಮ್ ಹಾಕೋಣ ಅಂತ ಹಾಕಿದೆ. ಇವಾಗ ಇನ್ನೇನೋ ಚೇಂಜ್ ಮಾಡಿಬಿಡ್ಬೇಕು ಇವಳಿಗೆ.
ಅಮ್ಮ ಅಲ್ಗೋಯ್ತಿದ್ದೀನಿ.
ಹ್ಞೂ ಹ್ಞೂ ಹೋಗಿ ಕೊಟ್ಬಿಟ್ಟು ಬರೋಗಿ. ಕೊಟ್ಟ ಮಗ್ನ ಎಲ್ಲರಿಗೂ.
ಆ ಫಸ್ಟ್ ಮಾಡ್ತೆ ಅಂತ ಕೊಟ್ಟೆ, ಆಮೇಲೆ ಬಾಗಿ ಅಂತ ಕೊಟ್ಟೆ, ಆಮೇಲೆ ಆ ಕಡೆ ಮನೆ ಕೊಟ್ಟೆ, ಆಮೇಲೆ ಅಲ್ಲಿ ಕೊಟ್ಟೆ.
ಹಾಂ ಹ್ಞೂ ಹ್ಞೂ ಎಲ್ಲ ಈ ಕಡೆ ಬಾ, ಆ ಕಡೆ ಹೋಗು. ಹಾಂ ನಿಂತ್ಕೊ ನಿಂತ್ಕೊ, ಸ್ಟಾಪ್ ಸ್ಟಾಪ್ ಸ್ಟಾಪ್, ಬಾ ಹಿಂದೆ ತಿರುಗು ಹಿಂದೆ ತಿರುಗು. ಗೈಸ್, ಇವಳಿಗೆ ಬೆಳಗ್ಗೆ ಹಾಕೊಟ್ಟಿದ್ದು ಜಡೆ ಇವಾಗ ಸಂಜೆ ಅಷ್ಟರೊಳಗಡೆ ಆಲ್ಗ ಆಲ್ರೆಡಿ ಎಲ್ಲನೂ ಚಿಂದಿ ಚಿತ್ರಾನ್ನ ಮಾಡಕ್ಕೆ ಹೋಗ್ಬಿಟ್ಟವಳೆ. ಫುಲ್ ಎಲ್ಲ ಖುಷಿ ಹೋಗ್ಬಿಟ್ಟೈತೆ. ಬೆಳಗ್ಗೆ ಏನು ನನ್ನ ಜೀವ ತಿಂತಿದ್ಲು, ಹಾಕೊಡಮ್ಮ ಹಾಕೊಡಮ್ಮ ಅಂತ ಹೇಳ್ಬಿಟ್ಟು ಅದಕ್ಕೆ ಹಾಕೊಟ್ಟಿದ್ದೆ. ಚೆನ್ನಾಗಿ ಕಾಣಿಸ್ತಾವಳು ಒಂಥರ ಮುದ್ದು ಮುದ್ದಾಗಿ. ಬಾ ಮಗನೇ, ನಿಧಾನಕ್ಕೆ ಬಾ, ಮುಂದೆ ಮುಖ ತೋರಿಸು. ಹ್ಞೂ ಸೂಪರ್ ಗೊಂಬೆ ಮರಿ. ಇಲ್ಲೊಂದು ಗೊಂಬೆ ಮರಿ, ಇಲ್ಲೊಂದು ಗೊಂಬೆ ಮರಿ, ಮುದ್ದು ಗೊಂಬೆ ಮರಿ.
ಮುದ್ದು ಚಿನ್ನ ಒಂದು.
ಗೈಸ್, ಇಷ್ಟು ವರ್ಷ ಹೆಂಗಾಗ್ತಿತ್ತು ಅಂದರೆ ನಮ್ಮನೆ ಸುತ್ತಮುತ್ತ ಎಲ್ಲ ಜಾಸ್ತಿ ಜನ ಹುಡುಗಿರು ಇರ್ತಾ ಇದ್ರಲ್ಲ, ಚಿಕ್ಕವರು ಅಂದರೆ ನಮ್ಮ ಏಜ್ನವರು, ನಮ್ಗಿಂತ ಚಿಕ್ಕವರೆಲ್ಲ ಇರ್ತಿದ್ರಲ್ಲ. ಈ ಸಂಕ್ರಾಂತಿ ಹಬ್ಬ ಬಂತು ಅಂದರೆ ಸಾಕು, ಎಲ್ಲ ಹೆಣ್ಮಕ್ಳೆಲ್ಲ ಎಳ್ಬಿರೋದಕ್ಕೆ ಅಂತ ಬರ್ತಿದ್ರು. ಬಟ್ ಈ ವರ್ಷ ಇವಾಗ ಟೈಮ್ ಬಂದು ಒಂದು ಆರು ಗಂಟೆ ಆಗೈತೆ, ಒಬ್ಬರು ಇಲ್ಲ. ಒಬ್ರು ಅಂದರೆ ಒಬ್ಬರು ಕಾಣ್ತಿಲ್ಲ ಇಲ್ಲಿ ರೋಡ್ ಹತ್ರ ಎಳ್ಬಿರೋದಕ್ಕೆ ಅಂತ ಹೇಳ್ಬಿಟ್ಟು. ಇವಾಗೆಲ್ಲ ಒಂದು ಸ್ವಲ್ಪ ದೊಡ್ಡವ್ರಾಗ್ಬಿಟ್ರಲ್ಲ, ಯಾರು ಎಳ್ಬಿರೋದಕ್ಕೆ ಬರೋದೇ ಇಲ್ಲ. ಎಲ್ಲ ಮನೆಗೆ ಹೋದರೆ ಚಿಕ್ಕ ಮಕ್ಳೇನಾದರೂ ಕೊಟ್ಬಿಡ್ತಾರೆ ಅಷ್ಟೇ. ಹಂಗೆ ಆಗ್ಬಿಟ್ಟೈತೆ ಇವಾಗ. ನಮ್ಮದು ಸ್ಟಾಪ್ ಆಗೈತೆ, ಇವಾಗ ನಮ್ಮ ಮಕ್ಳದ್ದು ಕಂಟಿನ್ಯೂ ಆಯ್ತೈತೆ, ಆ ಥರ ಆಗ್ಬಿಟ್ಟೈತೆ. ಇವಳು ಬೇರೆ ಅಳ್ತವಳೆ. ಹೋಗ್ಬಿಟ್ಟು ಫಸ್ಟ್ ನಾನು ಹೋಗ್ಬಿಟ್ಟು ಫಸ್ಟ್ ನಾನು ಇವಳಿಗೂ ಡ್ರೆಸ್ ಚೇಂಜ್ ಮಾಡಿ ನಾನು ಡ್ರೆಸ್ ಚೇಂಜ್ ಮಾಡ್ಕೊಳ್ಬೇಕು.
ಅಯ್ಯೋ.
ಗೈಸ್, ಇವಳಿಗೆ ಮೊದಲು ಇವಾಗ ಬಟ್ಟೆ ಎಲ್ಲ ಚೇಂಜ್ ಮಾಡಿಬಿಟ್ಟೆ, ಏನು ಅಳು ಜಾಸ್ತಿ ಹಿಡ್ದ್ಬಿಟ್ಟಿದ್ಲು ಹಂಗಾಗಿ. ಮತ್ತು ಹಾಗೆ ನಾನು ಕೂಡ ಡ್ರೆಸ್ ಚೇಂಜ್ ಮಾಡ್ಕೊಬಿಟ್ಟೆ. ನನಗೆ ಒಂದೊಂದು ಹೆಂಗಾಗುತ್ತೆ ಅಂದರೆ ಒಂದೊಂದು ಡ್ರೆಸ್ಸಲ್ಲಿ ಆರಾಮಾಗಿರ್ತೀನಿ ಬೆಳಗ್ಗೆಯಿಂದ ಸಂಜೆ ತನಕ. ಬಟ್ ಒಂದೊಂದು ಡ್ರೆಸ್ ಹಾಕೊಂಡಾಗ ಎಷ್ಟೊತ್ತಿಗೆ ಬಿಚ್ಚಾಕ್ಬಿಡ್ಲಿ ಅನ್ನೋ ಥರ ಅನಿಸ್ತಿರುತ್ತೆ. ಸೊ ಹಂಗಾಗಿ ನಾನು ಚೇಂಜ್ ಮಾಡ್ಕೊಬಿಟ್ಟೆ. ಈ ರಾಣಿಯವರು ಇನ್ನೂ ಚೇಂಜ್ ಮಾಡಿಲ್ಲ, ಇವ್ರಿಗೆ ಚೇಂಜ್ ಮಾಡೋಕ್ಕೆ ಮನಸ್ಸೇ ಬರಲ್ಲ. ಹೊಸ ಬಟ್ಟೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಬಿಚ್ಚಕ್ಕೇನು ಮನ್ಸು ಬರಲ್ಲ ಇವ್ರಿಗೆ. ಬಟ್ಟೆ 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 ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಬಟ್ಟೆ ಹುಚ್ಚು. ಹೇಳ್ಬೇಕಂದ್ರೆ ನಮ್ಮ ಮನೇಲಿ ಇರೋರ್ಗೆ ಎಲ್ಲರಿಗೂ ಬಟ್ಟೆ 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 ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನನಗೆ, ಪ್ರಸನ್ನ ಅವ್ರಿಗೆ, ನಮ್ಮ ಸಿರಿಗೆ, ಅದರಲ್ಲೂ ನಮ್ಮ ಸಿರಿಗೆ ಈ ಥರ ಸ್ವಲ್ಪ ಸ್ಟೈಲಾಗಿ ಉದ್ದುದ್ದಕ್ಕೆ ಬರುತ್ತಲ್ಲ ನೋಡಿ, ಉದ್ದ ಫ್ರಾಕ್ಗಳು, ಈ ಟೈಪ್ ಸ್ವಲ್ಪ ಕ್ರಾಪ್ ಟಾಪು ಮಿಡ್ಡಿ ಎಲ್ಲ ಬರುತ್ತಲ್ಲ, ಇದು ಸಿಕ್ಕಾಪಟ್ಟೆ ಇಷ್ಟ. ಇನ್ನು ಇವಾಗ ಚೇಂಜ್ ಮಾಡು ಅಂದರು, ಇನ್ನೂ ಚೇಂಜ್ ಮಾಡಿಲ್ಲ. ಇವಾಗ ಇನ್ನೊಂದು ಏನಾಗ್ಬಿಟ್ಟೈತೆ ಅಂದರೆ ಎರಡೆರಡು ಮೊಬೈಲ್ ಆಗ್ಬಿಟ್ಟೈತಲ್ಲ ಇವಾಗ ನೋಡಿ, ನಂದು ಅದೊಂದು ಮತ್ತು ಇದೊಂದು ಇವಾಗ ಯೂಸ್ ಮಾಡ್ತಿರೋದು. ಅವಳಿಗೆ ಹಬ್ಬ ಆಗ್ಬಿಟ್ಟೈತೆ, ಕೊಡು ಅಂದರೆ ಕೊಡ್ತಾ ಇಲ್ಲ. ಇದು ನನಗಂತೆ, ಅದು ಅವಳಿಗಂತೆ, ಇಲ್ಲಾಂದರೆ ಅದು ಅವಳಿಗಂತೆ, ಇದು ನನಗಂತೆ, ಆ ಥರ ಫಿಕ್ಸ್ ಆಗ್ಬಿಟ್ಟವಳೆ. ಯಾವುದಾದ್ರು
ಅಮ್ಮ ಮತ್ತೆ ಹೊಸದು ನಂಗೆ, ಮತ್ತೆ ಇದು ನಿಮ್ಗೆ.
ಎರಡು ನಿನ್ಗಲ್ಲ, ಎರಡು ನನಗೇನೆ. ಹ್ಞೂ ಹಿಂಗೇನೆ ಬೆಳಗ್ಗೆಯಿಂದನೂ ಇಟ್ಕೊಬಿಟ್ಟವಳೆ. ಯಾವುದೋ ಒಂದು ಫೋನ್ ಒಟ್ನಲ್ಲಿ ನನಗೊಂದು ಬೇಕು ಅನ್ನೋ ಥರದ್ದು ಅವಳ್ದು ಇದಾಗ್ಬಿಟ್ಟೈತೆ, ಹಂಗಾಗ್ಬಿಟ್ಟೈತೆ. ಇವಾಗ ಮತ್ತೆ ಬಟ್ಟೆ ಚೇಂಜ್ ಮಾಡ್ಬೇಕು ಇವಾಗ. ಮೊದಲು ಇವಳಿಗೆ ದೃಷ್ಟಿ ತೆಗ್ದಾಕ್ಬೇಕು. ಅವರು ಹಂಗೆ ಅಂತಿದ್ರು ಪ್ರಸನ್ನ ಅವರು, ಚೆನ್ನಾಗಿ ನಗ್ತಾ ಇದ್ಲು, ಬೇಗ ಹೋಗ್ಬಿಟ್ಟೆ, ಜಾಸ್ತಿ ಟೈಮ್ ಇರೋಕ್ಕಾಗಲಿಲ್ಲ ಅಂತ. ಪಾಪು ಕತ್ತೆತ್ತು ಮಗ್ನೆ, ಏ ಪಾಪಣಿ, ಏಯ್ ಮುದ್ದಣಿ, ಏಯ್ ಮುದುಗುಮ, ಕತ್ತೆತ್ತು ಮಗ್ನೆ, ಈ ರೀತಿ ಅಲ್ಲಿ ನೋಡ್ತೈತಿದ್ದು, ಕತ್ತೆತ್ತು ಮಗ್ನೆ, ನೀನು ಕೆಳಗೆ ನೋಡ್ತಿದ್ಯಾ? ಹಾಂ, ಇಲ್ಲಿ ನೋಡು. ಹ್ಞೂ ಬಾ ಸಿರಿ, ಫಸ್ಟು ಬಟ್ಟೆ ಚೇಂಜ್ ಮಾಡ್ಕೊಡ್ತೀನಿ.
ದೃಷ್ಟಿ ತೆಗಿಬೇಕು ಫಸ್ಟು ಇಬ್ರಿಗೂ.
ಹ್ಞೂ ಇಬ್ರಿಗೂ ತೆಗ್ದಾಕ್ಬಿಡು.
ಹ್ಞೂ ಹ್ಞೂ ಬಟ್ಟೆ ಚೇಂಜ್ ಮಾಡುವ ಎಲ್ಲ ಬಿಚ್ಚಾಕ್ಬಿಡ ಸರ ಜಡೆ ಏರ್ಪಿನ್ನು ಎಲ್ಲ.
ನಮ್ಮ ಸಿರಿನೂ ಇವತ್ತು ಸೂಪರಾಗಿ ಕಾಣಿಸ್ತಾ ಇದ್ಲು, ಇವಳಿಗಿನ್ನ ಜಾಸ್ತಿ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಬಾ, ಎಲ್ಲ ಚೇಂಜ್ ಮಾಡ್ಕೊಡ್ತೀನಿ ಬಾ.
ಹ್ಞೂ
ಅಮ್ಮ ಚೇಂಜ್ ಮಾಡ್ಕೊ.
ಹ್ಞೂ ಹ್ಞೂ ಸರಿ ಬಾ, ಇವಾಗ ಫಸ್ಟು ಚೇಂಜ್ ಮಾಡಿಬಿಡ್ತೀನಿ, ಆಮೇಲೆ ಸಿಗೋಣ.
ಹಾಂ
ನಾನು ಇವಳಿಗೆ ಆವಾಗಲೇ ಡ್ರೆಸ್ ಚೇಂಜ್ ಮಾಡ್ತೀನಿ ಅಂತ ಹೋದೆ ಅಲ್ವಾ, ಚೇಂಜ್ ಮಾಡಲಿಲ್ಲ ನಾನು. ನಮ್ಮ ಅಣ್ಣನ ಮನೆಗೂ ಹೋಗ್ಬಿಟ್ಟು ಎಳ್ಳು ಬೆಲ್ಲ ಕೊಟ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಕಳಿಸಿದ್ದೆ. ಆವಾಗಲೇ ಹೋಗಿ ಒನ್ ಅವರ್ ಆಗಿತ್ತು, ಇವಾಗ ಬಂದಳು. ಸೊ ಇವಾಗ ಎಲ್ಲ ಚೇಂಜ್ ಮಾಡಿಸ್ಬೇಕೆಲ್ಲ. ಸಿರಿ ಥೂ ಹಾಳಾಗುತ್ತೆ ಬಟ್ಟೆ ಎಲ್ಲ ಬಾಯ್ಲಿ ಈ ಕಡೆ.
ತಿರುಗಿ
ಹೆಂಗೆ ಮಾಡ್ತಾವಳು ನೋಡು. ಕೊಟ್ಬಿಟ್ಟು ಬಂದ ಪೂರ್ವಿಕಿದ್ನಾ?
ಇಲ್ಲ.
ಏನು ಮಾಡ್ತಿದ್ದ?
ಅವ್ನ ಕಾರ್ ನೋಡ್ದವ.
ಕಾರಲ್ಲಿ ಕೂತಿದ್ದೆ ಅಲ್ವಾ, ನಂಗೆ ಗೊತ್ತು. ಹ್ಞೂ, ಡವ್ ಡವ್ ಮಾಡ್ತಾವಳೆ. ಕಾರೊಳಗಡೆ ಎಲ್ಲ ಕುತ್ಕೊಂಡು ಆಟ ಆಡ್ಕೊಂಡು ಬಂದ್ಬಿಟ್ಟು ಇವಾಗಿಲ್ಲ ಅಂತೆ.
ಗಿರಿಮ ಹೋಯ್ತವ.
ಗಿರಿಮಾವ ಆಯ್ತಾ? ಏನು ಮಾಡ್ತಾಯಿತ್ತು?
ಏನಂದ್ಲು?
ಬಿಡು, ಅದು ತೆಗಿಬಿಡ, ಪಾಪು ಎದ್ಬಿಡ್ತಾಳೆ. ಹೆಂಗೋ ಮಲ್ಗವಳೆ.
ಚೆನ್ನಾಗಿ ಕಾಣ್ತಾ ಇದೆಯಂದ, ಚೆನ್ನಾಗಿ ಕಾಣ್ತಾ ಇದೆಯಾ ಅಂತ ಗಿರಿ.
ಇದೊಂದು ಪಾಪಸ್ ಕಳ್ಳಿ ನಾನು ತೊಗೊಂಡು ಆಲ್ಮೋಸ್ಟ್ ಒನ್ ಇಯರ್ ಆಗಿತ್ತು, ಬೆಂಗಳೂರಲ್ಲೇ ಉಳ್ಕೊಬಿಟ್ಟಿತ್ತು. ಇವಾಗ ನೋಡೋಣ ಪಾಪು ಯಾವ ರೀತಿ ರಿಯಾಕ್ಟ್ ಮಾಡ್ತಾಳೆ, ತೊಗೊಂಡು ಬನ್ನಿ ಅಂತ ಹೇಳಿದ್ದೆ ಪ್ರಸನ್ನ ಅವ್ರಿಗೆ, ತೊಗೊಂಡು ಬಂದಿದ್ರು. ಅಯ್ಯೋ, ಇದನ್ನು ಯಾಕಾದರೂ ತರ್ಸಿದ್ನೋ ಅಂತ ಮಾಡ್ಬಿಟ್ಟವಳೆ ಆಲ್ರೆಡಿ. ಬೆಳಗ್ಗೆಯಿಂದ ಒಂದು ಸಾವಿರ ಸರಿ ಚಾರ್ಜ್ಗೆ ಹಾಕೊಳ್ಳೋಣ, ತಗೊಳ್ಳೋಣ, ಸೌಂಡ್ ಬರ್ಸೋಣ, ಹಾಕಿ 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 ಫುಲ್ಲು ತಲೆನೋವು ಬರ್ಸ್ಬಿಟ್ಟವಳು ನಮಗಂತೂ. ಅಷ್ಟು ಸರಿ ಹಾಕವಳೆ.
ಹೆಂಗೆ ಗೊತ್ತಾ ಮಾತಾಡೋದು ತಾನೆ?
ಇಟ್ಬಿಡು, ಬೇಡ, ಚಿನ್ನು ಹೇಳ್ತಾಳೆ, ಚಿನ್ನು ಎದ್ದೇಳ್ತಾಳೆ, ಇಟ್ಬಿಡು ಮಗನೆ.
ಆಚೆ ಮಾತಾಡ್ತೀನಿ.
ಬೇಡ ಬಾ, ಫಸ್ಟು ಡ್ರೆಸ್ ಚೇಂಜ್ ಮಾಡ್ಕೊಬಿಡು, ಆಮೇಲೆ ಆಟಾಡು.
ಜಡೆ ಚೇಂಜ್ ಮಾಡುವ.
ಸರಿ.
ಹ್ಞೂ, ಓಕೆ.
ಕುಂಟೆ ಕೊಡು. ಜಡೆ ಬಿಚ್ಚು, ಕ್ಲಿಬ್ಬು ಮತ್ತು ಜಡೆ. ಅಕ್ಕ ನೀನು ಕುಪ್ಪಲಿ ಕಟ್ಕತೆ ನೋಡುವ, ಹೆಂಗೆ ಕಟ್ಕತೆ ಹಾಂ ಪ್ರೀತಿಯವನಿದ.
ಯಾವ ಪುಟಾಣಿ ಪಾಪು ಉಲ್ಟಾ ಪಲ್ಟಾ ಕಟ್ಕೊಬಿಟ್ಟೈತೆ, ಗೊತ್ತಾಗಿಲ್ಲ.
ಹಾಂ, ಹ್ಞೂ, ನೀನು ಕುಪ್ಪಲಿ ನೋಡಿ ಕಟ್ಕತೆ ನಮ್ಮ ಅಕ್ಕ.
ನಾಲ್ಕೂವರೆ ತಿಂಗಳು ಪಾಪುಗೆ ಗೊತ್ತಾಗಿಲ್ಲ ಪಾಪ.
ಹ್ಞೂ, ಉಲ್ಟಾ ಪಲ್ಟಾ ಕಟ್ಕೊಂಡವಳೆ ಕಣವ ಅಕ್ಕ. ಹಾಂ ಹಾಂ, ನೋಡೋಣ.
ಇದೊಂಥರ ಸ್ಟೈಲ್ ಆಗ್ಬಿಟ್ಟೈತೆ, ಹೊಸ ಸ್ಟೈಲು.
ಹ್ಞೂ, ಅದೇ ನಿಂದಲ್ವ ಅದು ಕುಪ್ಪಲಿ ಪ್ರೀತಿ?
ಹ್ಞೂ,
ಹ್ಞೂ, ನೋಡ್ತಾವಳೆ ಪ್ರೀತಿ ಕಣ.
ಹಂಗೆ ನೋಡ್ಕೊತಾದೆ, ನಂದು ಕಟ್ಕೊಬಿಟ್ಟವಳೆ ಅಕ್ಕ ಅಂತ.
ಹ್ಞೂ ಅಂತ ಮುದ್ದಮ್ಮ ನೋಡ್ತಾವೆ ಅಲ್ವಾ?
ಮಲ್ಕೋ ಇವಾಗ, ಬೆಳಗ್ಗೆ ಸ್ಕೂಲ್ಗೆ ಹೋಗ್ಬೇಕು. ಮಾ, ಆಗಲೇ ಹತ್ತು ಮುಕ್ಕಾಲು ಟೈಮು.
ಹ್ಞೂ, ನಡ್ರಿ. ಅಯ್ಯೋ ಶಿವ.
ಟೈಮ್ ಆಗಿರೋದೇ ಗೊತ್ತಿಲ್ಲ ಇವತ್ತು.
ಹ್ಞೂ, ಮತ್ತೆ
ಆಲ್ರೆಡಿ ಹತ್ತು ಮುಕ್ಕಾಲು, ಇನ್ನೂ ಒಂದು ಒಂಬತ್ತುವರೆ ಅನ್ನೋ ಥರ ಅನ್ನಿಸ್ತಾ ಇದೆ.
ಕುಪ್ಪಲಿ ಕಟ್ಟು ಮಗಿ.
ಏನು ಮಗನ ಈ ಕಡೆನೇ ನೋಡ್ತಿದ್ದೀರಾ? ಎಸ್ ಗಾಯ್ಸ್, ಇವಾಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ನಮ್ಮನೆ ಸಂಕ್ರಾಂತಿ ಈ ರೀತಿ ಇತ್ತು. ಸೊ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ.